ಆ ಕ್ಯಾಮ್ರಾಮ್ಯಾನ್ ಚಾಪ್ it ಬಿಡ.
Chopper, chopper.
ಬಿಡ್ರಿ ಅದನ್ನ ಪೂರಾ ಸಾಸ್ ಆಗತ್ತದ.
It's okay.
ಒಂಥರ.
दिल चाहता है मुझे.
ಗುಡ್ ಮಾರ್ನಿಂಗ್ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗದರಿ? ಆರಾಮದ್ರಿ ಅಂತ ಅನ್ಕೋತೀನಿ. ಇವತ್ತಿನ ಏನೋ ಒಂದು ದಿನ ಆಯ್ತಲ್ಲ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತೇಳಿ ವ್ಲಾಗ್ ಸ್ಟಾರ್ಟ್ ಮಾಡಿ ನಾನು. ಸೊ ಆಲ್ರೆಡಿ ಕಿಚನ್ಯಾಗ ದೋಸೆಗೆ ಹಿಟ್ಟು ಹಾಕಿದ್ದೆ. ದೋಸೆ ಹಿಟ್ಟು ರೆಡಿ ಐತಿ. ಸಾಹೇಬರು ನೀರು ತರಕ್ಕೆ ಹೋಗ್ಯಾರ, ರೆಡಿಯಾಗಿ ಅವರು ಆಫೀಸ್ಗೆ ಹೋಗ್ಬೇಕಂತೇಳಿ. ಟೈಮ್ ಆಗಲೇ 8 ಗಂಟೆ ಆಗೈತೆ. ನಾನು ಒಂದು ಸ್ವಲ್ಪ ಏಳೋದು ಲೇಟ್ ಆಗೈತೆ, ಯಾಕಂದ್ರೆ ರಜೆ ದಿನಗಳು ನಡೆದಾವಲ್ಲ, ಹಾಗಾಗಿ ಜಲ್ದಿ ಏಳೋಕ್ಕಾಗವಲ್ದಾಗೈತಿ. ಸೊ ಪೊಟ್ಯಾಟೊ ರೆಡಿ ಆಗೈತಿ, ಬಾಯ್ಲ್ ಆಗೈತಿ ಆಲ್ರೆಡಿ. ಇಲ್ಲಿ ಸಾಮಾನು ನಾನು ರಾತ್ರಿ ಒಂದು ಸ್ವಲ್ಪ ಬೇಜಾರು ಮಾಡಿಕೊಂಡು ತೊಳೆದಿರಲಿಲ್ಲ, ಹಾಗಾಗಿ ಆಗಲೇ ತೊಳೆದಿಟ್ಟಿದ್ದೆ. ಇನ್ನೊಂದು ಸ್ವಲ್ಪ ಹಚ್ಚೀನಿ, ಇನ್ನೊಂದು ಅಷ್ಟು ಸಾಮಾನು ಉಳ್ಕೊಂಡಾವ. ಯಾಕೆ ಬೇಜಾರಾಗೈತಪ್ಪ ಅಂತಂದ್ರೆ 2-3 ದಿನದಿಂದ ಒಂದು ಇಲಿ ಕಾಟ ನನಗೆ ಶುರು ಆಗೈತಿ. ಒಂದಿಷ್ಟು ಇವು ಸಿಗ್ತಾವಲ್ರಿ ರ್ಯಾಟ್ ಕಿಲ್ ವಿಷ ಹಾಕಬಾರ್ದು, ಎಲ್ಲಾದರೂ ಹೋಗಿ ಸತ್ತು ವಾಸನೆ ಸಂಬಂಧ ಮತ್ತು ಅದನ್ನು ಕ್ಲೀನ್ ಮಾಡೋದು ಅದೆಲ್ಲ ನನಗೆ ಆಗೋದಿಲ್ಲ ಅಂಥೇಳಿ ಅದನ್ನು ಬಿಟ್ಟೀನಿ. ಪ್ಲಸ್ ಒಂದು ರ್ಯಾಟ್ ಪ್ಯಾಡ್ನು ತರ್ಸೀನಿ. ರ್ಯಾಟ್ ಪ್ಯಾಡ್ ತರಿಸಿದ್ರೆ ಅವೆಲ್ಲ ಒದ್ದಾಡಿ ಇದು ಆಕ್ಕವಲ್ಲ, ಅದ್ರದ್ದು ಪಾಪ ಜೀವ ಇದು ಆಕತ್ತಲ್ಲ ಅಂತಂತಂದು ತರ್ಸಕ್ಕೆ ಮನ್ಸಿರಲಿಲ್ಲ. ಆದ್ರೂ ಪರಿಸ್ಥಿತಿ ಗಂಭೀರ ಇದ್ದಿದ್ದಕ್ಕೆ ತರ್ಸೀನಿ, ಆದ್ರೂ ಬಿದ್ದಿಲ್ಲ. ಇಲ್ಲ ಅಲ್ಟ್ರಾಸಾನಿಕ್ ಯೂಸದ್ದು ಇದನ್ನು ತರ್ಸೀನಿ ಮಷಿನ್ ನಾನು, ಒಂದು ತಿಂಗಳು ಆಗಿರ್ಬೋದು. ಅದು ಹಲ್ಲಿಗೆ ಕೆಲಸ ಆಗತೈತಿ, ಬಟ್ ಇಲಿಗೆ ಕೆಲಸ ಆಗವಲ್ದಾಗೈತಿ. ಈಗ ಇಲಿ ಹೆಂಗಾಗೈತಪ್ಪ ಅಂತಂದ್ರೆ ಏನೇನು ಮಾಡೈತಿ ನಿಮಗೆ ತೋರಿಸ್ತೇನೆ ತಡ್ರಿ. ನೋಡ್ರಿ, ಇದು ರ್ಯಾಟ್ ಪ್ಯಾಡ ರಾತ್ರಿ ಒಂದು ಕಡೆ ಇಟ್ಟಿದ್ದೆ, ಬಟ್ ನನಗೆ ಬೆಳಿಗ್ಗೆ ಸಿಕ್ಕಿದ್ದು ಒಂದು ಕಡೆ. ಹೆಂಗಪ್ಪ ಅಂತಂದ್ರೆ ಅದ್ರೊಳಗೆ ಬಜ್ಜಿ ಮಾಡಿ ಹಂಗೆ ಇಟ್ಟೀನಿ ನಾನು ಟ್ರ್ಯಾಪಿಗೆ. ಪ್ಲಸ್ ಒಂದಿಷ್ಟು ಕೊತ್ತಂಬರಿ ಹಾಕಿದ್ದೆ, ಏನೂ ಸತ್ತಿಲ್ಲ. ಕೆಲವೊಂದಿಷ್ಟು ಸ್ವಲ್ಪ ಸಣ್ಣ ಜಂಡಿಗೆ, ಆಮೇಲೆ ಒಂದು ನೊಣ ಸತ್ತೈತಿ ಪಾಪ. ಇಲಿ ಎಷ್ಟು ಚಾಲಾಕೈತಪ್ಪ ಅಂತಂದ್ರೆ ಇಲ್ಲಿ ನೋಡ್ರಿ, ಬಜ್ಜಿ ಈ ಕಡೆ ಇಟ್ಟಿದ್ದೆ ನಾನು, ಅದಂತಂದು ಈ ಕಡೆ ಹೋಗೋದೈತಿ. ಪ್ಲಸ್ ಅದ್ರ ಕೂದಲ ಇಲ್ಲಿ ಕಾಣಿಸ್ಬೋದು ನಿಮಗೆ. ಇಷ್ಟು ಚಾಲಾಕೈತ್ಲ ನಿಜವಾಗ್ಲೂ. ಫಜೀತಿ ಆಗತೈತಿ. ನನಗೇನು ಪ್ರಾಬ್ಲಮ್, ನಾನು ಒಂದಿಷ್ಟು ವ್ಯಾಲ್ಯೂಯೇಬಲ್ ಬುಕ್ಸ್ ಅದಾವು, ಆಮೇಲೆ ಬಟ್ಟೆ ಅವೆಲ್ಲ ಒಂದಿಷ್ಟು ಹೊರಗಡೆನ ಅದಾವೆ, ಅಂದ್ರೆ ಡೈಲಿ ವೇರದ್ದು. ಆಮೇಲೆ ಮಕ್ಕಳು ಬ್ಯಾಗ್ ಅವೆಲ್ಲ ಇರ್ತಾವೆ, ಸ್ಕೂಲ್ ಬ್ಯಾಗ್ ಅವೆಲ್ಲ, ಪ್ಲಸ್ ಒಂದಿಷ್ಟು ಜೋಳ ಅಕ್ಕಿ ಅವನ್ನೆಲ್ಲ ನಾವು ಹೊರಗಿಟ್ಟೀನಿ. ಇದು ನನಗೆ ಪ್ರಾಬ್ಲಮ್ ಆಗತೈತಿ. ಹಾಗಾಗಿ ಇಷ್ಟು ಕಾಡಾಕತ್ತೈತಲ್ಲ 3-4 ದಿನದಿಂದ ಅದ್ರ ಹಿಂದನ ಬಿದ್ದೀನಿ ಖರೆ, ನನಗೆ ಬೇರೆ ಯಾವುದೂ ಕೆಲಸ ಆಗವಲ್ಲಾಗ್ಯಾವು. ಸೊ ನೋಡೋಣ ಏನೇನು ಆಗ್ತೈತಿ ನೋಡೋಣ. ಅದು ಮಾತ್ರ ಕಣ್ಣಿಗೆ ಬೀಳವಲ್ದು, ಭಾಳ ಚಾಲಾಕೈತಿ ಇಲಿ ಮಾತ್ರ, ಭಯಂಕರ ಚಾಲಾಕೈತಿ.
ಹೊರಗೆ ಐತಿ ಅಂತ ನಾ ಗೆಸ್ ಮಾಡಿ ಹೊರಗೆ ಇಟ್ನಪ್ಪ ಅಂತಂದ್ರೆ ಒಳಗೆ ಬಂದಿರ್ತೈತಿ. ಒಳಗೈತಿ ಅಂತ ಗೆಸ್ ಮಾಡಿ ಒಳಗೆ ಇಟ್ನಪ್ಪ ಅಂದ್ರೆ ಅದು ಹೊರಗೆ ಹೋಗಿರ್ತೈತಿ. ಇಷ್ಟು ಚಾಲಾಕ್ ಐತ್ಲ ನಿಜವಾಗ್ಲೂ. ಮೊನ್ನೆ ಒಂದಿಷ್ಟು ಬಟಾಟೆ ಇಟ್ಟಿದ್ದೆ ನಾನಿಲ್ಲೇ. ಬಟಾಟಿ ಅದು ಕಡಿದು ಹಿಂದ್ಗಡೆ ಹೋಗೊಂಬಿಟ್ಟೈತೆ. ಒಂದು 2-3 ದಿನ ಇದ್ದವು. ಅದು ನನಗೆ ಬ್ಯಾಡ ಅಂತಲೇ ಬಿಟ್ಟಿದ್ದೆ ನಾನು, ಅದನ್ನು ತಿಂದೈತಿ. ಓಕೆ, ನಿಮ್ಮ ಹತ್ರ ಯಾವುದಾದ್ರೂ ಒಂದು ಸೇಫ್ ಮೆಥಡ್ ಏನಾದ್ರು ಇತ್ತಪ್ಪ ಅಂತಂದ್ರೆ ದಯವಿಟ್ಟು ನನ್ನ ಜೊತೆ ಶೇರ್ ಮಾಡಿಕೊಡ್ರಿ. ಯಾಕಂದ್ರೆ ನಿಜವಾಗ್ಲೂ ಯಜಮಾನ್ರಿಗೂ ಅಷ್ಟೇ ಕಿರಿಕಿರಿ ಆಗತೈತಿ, ನಮಗೂ ಅಷ್ಟೇ ಕಿರಿಕಿರಿ ಆಗತೈತಿ. ನಾವು ಆ್ಯಕ್ಚುಲಿ ಇರೋದು ಫಸ್ಟ್ ಫ್ಲೋರ. ಆ ಫಸ್ಟ್ ಫ್ಲೋರ್ ಒಳಗೆ ಹೆಂಗೆ ಬಂದೈತಿ, ಹೆಂಗೆ ಏರ್ಕೊಂಡ್ ಬಂದೈತಿ ಅನ್ನೋದನ್ನು ತಿಳಿವಲ್ದಾಗೈತಿ. ಅದೇನು ಇಲಿ ಐತೋ ಏನು ಹೆಗ್ಗಣ ಐತೋ ಏನು ತಿಳಿವಲ್ದಾಗೈತಿ.
एहसान तेरा होगा मुझ पर, दिल चाहता है मुझे
कहने दो
पलकों की Oh no!
ಏ, ಹಾಡ್ ಕೆಡಿಸ್ಬೇಡ. ಹಾಡ್ ಕೆಡಿಸಿ ಹಾಡ.
Cut, cut, cut. एहसान तेरा होगा मुझ पर, दिल कहता है कहने दो मुझे, पलकों मोहब्बत हो गई है पलकों की छाँव में रहने दो, एहसान तेरा होगा मुझ पर।
मुझे ಚಪ್ಪಾಳೆ.
तूने मुझे को हंसना सिखाया, तूने मुझे को हंसना सिखाया, रोने कहोगे तो रो लेंगे, रोने कहोगे तो रो लेंगे।
ಕ್ಯಾಮ್ರಾಮನ್ ಚಾಪ್ it ಬಿಡು. ಆನ್ ಇರ್ಲಿ ಬಿಡು.
Cut, cut.
On ಇರ್ಲಿ ಬಿಡು.
You started it? Chopper, chopper, chopper.
ಇಲ್ಲಿ ನೋಡ್ರಿ, ನಮ್ಮ ಶ್ರೇಯ ಟೊಮೆಟೊ ಚಾಪ್ ಮಾಡಾಕತ್ತಾಳ. ಆಮೇಲೆ ನಮ್ಮ ಮುರಳಿ ಬಟಾಟೊ ಸಲಿಯಾಕತ್ತಾನ. ನಮ್ಮ ಸಾಹೇಬ್ರು ಮೊಬೈಲ್ ಹಿಡ್ಕೊಂಡು ಹಾಡ ಹಾಡಾಕತ್ತಾರ. ಭಾಳ ಫುಲ್ ಮೂಡ್ನ್ಯಾಗ ಅದಾರ ಇವತ್ತು. ನಾವು ತೆಂಗಿನಕಾಯಿ ಚಟ್ನಿ ಮಾಡ್ಬೇಕು ಅಂತ ತೆಂಗಿನಕಾಯಿ ಹೊಡ್ಯಾಕತ್ತೀನಿ. ಇಬ್ಬರು ಕೂಡಿ ಚಟ್ನಿ ಮಾಡ್ರಿ, ಅದನ್ನು ಪೂರಾ ಸಾಸ್ ಆಗತ್ತದ.
It's okay.
ಒಂಥರ ಎಕ್ಸಸೈಸ್ ಅದು ಮುಂಜಾನೆದು. ಸ್ಕೂಲಿಗೆ ಹೋಗಿ ಬುಕ್ಸ್ ಇಸ್ಕೊಂಬರ್ಬೇಕು. ಶ್ರೇಯಾಂದು ಫೋರ್ತ್ ಸ್ಟ್ಯಾಂಡರ್ಡು, ಮುರಳಿದು ಸೆವೆಂತ್ ಸ್ಟ್ಯಾಂಡರ್ಡು. ಅದ್ರ ಸಲುವಾಗಿ ಅರ್ಜೆಂಟ್ ಮಾಡತ್ತೀನಿ. ಪ್ಲಸ್ ಪೂಜೆ ಮಾಡ್ಬೇಕಾಗೈತಿ. ಪೂಜೆ ಮುಗಿದು ಆ್ಯಕ್ಚುಲಿ ಸ್ಕೂಲಿಂದ ಮೆಸೇಜಸ್ ಬರಾಕತ್ತಾವು, ಫಸ್ಟ್ ಡೇ ಹಿಂಗೆ ಬರ್ರಿ ಅಂಥೇಳಿ ವಿತ್ ಯೂನಿಫಾರ್ಮ. ಪಾಪ ಇವರಿಗೆಲ್ಲ ಕಲರ್ ಡ್ರೆಸ್ ಹಾಕೊಂಡು ಹೋಗ್ಬೇಕು ಅನ್ನೋ ಮನಸ್ಸೈತಿ. ಏನೇನು ಮಾಡ್ತಾರೋ ಈ ಹುಡುಗರದ್ದು. ನಮ್ಮದು ಒಂಥರ ನಮಗೂ ಹಿಂಗೆ ಅನ್ನಿಸ್ತಿತ್ತು, ಸ್ಕೂಲ್ ರಜೆ ಕೊಟ್ಟಾದ್ಮೇಲೆ, ಸ್ಕೂಲ್ ಸ್ಟಾರ್ಟ್ ಆದಮೇಲೆ ಮತ್ತೆ ಸ್ಕೂಲಿಗೆ ಹೋಗ್ಬೇಕಾದಾಗ ಕಲರ್ ಡ್ರೆಸ್ ಹಾಕೊಂಡು ಹೋಗ್ಬೇಕು ಅಂತೇಳಿ. ಬಟ್ ಏನೂ ಮಾಡೋಕ್ಕಾಗಲ್ಲ. ಮತ್ತೆ ಮುಗೀತಾ? ಸರಿ. ಶ್ರೇಯಾ, ಮತ್ತೊಂದು ಯಾವ್ದಾರ ಮಾಡೋಣ ರೀಲ್ಸ್
ನಾ ಕಲ್ತಿಲ್ಲ.
ಮಾಡ್ತೀರಿ? ಇವತ್ತ ಮಾಡೋಣ? ಎಲ್ಲ ರೂಢಿ ಐತಿಲ್ಲ, ನಂಗೂ ಒಟ್ಟು ಕಲಿಸ್ಕೊಡ್ಲ.
ಹ್ಞೂ.
ನಮ್ಮ ಶ್ರೇಯಾ ಒಂಥರ ಕೊರಿಯೋಗ್ರಾಫರ್ ಮನ್ಯಾಗ, ಸ್ಟೆಪ್ಸ್ ಕಲಿಸ್ಕೊಡ್ತಾಳ ನೋಡಿ. ಕಾಣಿಸ್ಬೋದು ಎರಡು ತರ್ಚಿದ್ದು ಅದು ಅದಾವು. ರಾತ್ರಿ ಮಲ್ಕೊಂಡು ಹೊತ್ನ್ಯಾಗ ಇಲಿ ಪರ್ಚ್ ಹೋಗೈತೆ ನನಗೆ. ಅವಾಗ ನಂಗೆ ಗೊತ್ತಾಗಿತ್ತು, ನಾನು ಮೋಸ್ಟ್ಲಿ ಹಲ್ಲಿ ಅಂತಂದು ಅನ್ಕೊಂಡಿದ್ದೆ, ಬಟ್ ಅದು ಇಲಿ ಐತಿ. ಕೇಳಿದೆ ನಾನು ಇಬ್ಬರು ಮೂರು ಮಂದಿಗೆ. ಇಲ್ಲಿ ನಿಮ್ಗೆ ಕಾಣಿಸ್ಬೋದು ಅನ್ಕೊಂತೇನೆ. ಎಲ್ಲೈತಿ, ಯಾವ ಕಡೆ? ಇಲ್ಲಿ ಇಲ್ಲಿ, ಹಾಂ ಹಾಂ, ಇಲ್ಲಿ ಕಾಣಿಸುತ್ತೆ ನೋಡ್ರಿ. ಇಲ್ಲಿ ಇಲ್ಲಿ ಎರಡು ಲೈನ್ ಬಿದ್ದಾವೆ ನೋಡ್ರಿ, ಇಲ್ಲೊಂದು ಲೈನ್, ಈ ಕಡೆ ಒಂದು ಲೈನ್. ಇಷ್ಟು ಚಾಲಾಕ ಐತ್ಲ ಇಲಿ. ಅವತ್ತೇನದು ಕೈ ಪರ್ಚಿ ಹೋಗೈತೆ ಅಂತ ಹೇಳಿದೆ. ಅದಕ್ಕಿಂತ ಮುಂಚಿನ ಒಂದು ದಿನ ಅದು ಏನಾಗೈತಿ, ಶಾವ್ಗೆ ಡಬ್ಬಿ ಅಂದ್ರೆ ನಾನು ಸಣ್ಣ ಒಂದು ಬಾಕ್ಸ್ನಾಗ ಎಕ್ಸ್ಟ್ರಾ ಇದ್ದಿದ್ದು ಅಷ್ಟು ತೆಗೆದಿಟ್ಟಿದ್ದೆ. ಆ ಶಾವ್ಗೆ ಡಬ್ಬಿನ ಕೆಳಗೆ ಹೋಗೋದು, ಮಸಾಲೆ ಡಬ್ಬಿನೂ ಕೆಳಗೆ ಹೋಗೋದು, ಎಲ್ಲ ಆಗ್ಬಿಟ್ಟಿತ್ತು. ನಾನು ಮೋಸ್ಟ್ಲಿ ಹಲ್ಲಿ ಪಲ್ಲಿ ಏನಾರ ಅಡ್ಡಾಡಿರ್ಬೇಕು ಅಂತ ನಾನು ಅನ್ಕೊಂಡಿದ್ದೆ, ಬಟ್ ಅದು ಇಲಿ ಇತ್ತು. ನೆಕ್ಸ್ಟ್ ಡೇ ನನಗೆ ಈ ಥರ ಕೈಗಾಗೈತಿ. ನಾನು ಅವತ್ತಿನ ದಿವಸ ಹಲ್ಲಿ ಅಂತ ನಾನು ಅನ್ಕೊಂಡಿದ್ದೆ, ಬಟ್ ಅದು ಇಲಿ ಅಂತ ಕನ್ಫರ್ಮ್ ಆಗಿದ್ದು ನನಗೆ ನಿನ್ನೆನ ಒಂದು 2 ದಿನ ಈಗ ಕನ್ಫರ್ಮ್ ಆಗೈತಿ. ಚಟ್ನಿ ರೆಡಿ ಐತಿ, ಚಟ್ನಿ ಹಾಕೊಂಬರೋ. ಬಟಾಟೆ ಒಗ್ಗರಣೆ ಹಾಕೋಣ, ಬಟಾಟೆ ಪಲ್ಯ.
ಕಡ್ದು ಮಮ್ಮಿ.
ಡಬ್ಬಿ ತೆಗೆದಿಡ್ತಿ, ತಗೋ ತೆಗೆದಿಡು. ಮುಚ್ಚಳ ಮುಚ್ಚಬೇಕಾ ಅದಕ್ಕೆ? ಸರಿ ಸರಿ ಸರಿ.
ಏನು ಮಾಡ್ತಪ್ಪ? ಕಲರ್ ಡ್ರೆಸ್ ಹಾಕೊಂಡ್ ಬರ್ಬೇಡಿ ಅಂದಾರ, ಏನು ಮಾಡೋದು?
ನಂದು ಕಲರ್ ಡ್ರೆಸ್ ಹಾಕೊಂಡು ಹೋಗೋದಂದಿತ್ತು.
ಹ್ಞೂ
ಸ್ಕೂಲ್ನವ್ರು ಬೇಡ ಅಂದಾರಲ್ಲ, ಸ್ವಲ್ಪ ಸ್ಕೂಲ್ ಡ್ರೆಸ್ ಹಾಕೊಂಡು ಹೋಗೋದು.
ಬೇಜಾರಾಗಲ್ಲ
ಹ್ಞೂ
ಪಾಪ. ನಾವು ಹಿಂಗೆ ಮಾಡ್ತಿದ್ವಿ ಬಾಬಾ, ನಮಗೂ ಹಂಗೆ ಅನಿಸ್ತಿತ್ತು.
ಹ್ಞೂ ಹ್ಞೂ
ಕಲರ್ ಡ್ರೆಸ್ ಏನು ಬಿಡಪ್ಪ, ಬರೇ ಯೂನಿಫಾರ್ಮ್ ಹಾಕ್ಕೊಂಡು ಹೋಗೋದಾಕತಿ, ಕಲರ್ ಡ್ರೆಸ್ ಹಾಕ್ಕೊಂಡು ಹೋಗ್ಬೇಕಂತ ಅನ್ಕೊಂಡಿರ್ತಿದ್ವಿ. ಅಲ್ಲಿ ಹೋಗೋಣ ಅವಾಗೆಲ್ಲ ಮೆಸೇಜಸ್ ಎಲ್ಲ ಹಾಕ್ತಿರ್ಲಿಲ್ಲ.
ಹ್ಞೂ
ಅವಾಗೆಲ್ಲ ಫೋನ್ ಇದ್ದಿದ್ದಿಲ್ಲ.
ಹ್ಞೂ
ಏನೇ ಇದ್ರೂ ಮೊದಲೇ ಎಲ್ಲ ಮುಂಚೆನೇ ನೋಟಿಸ್ ಮಾಡಿಬಿಡ್ತಿದ್ರು.
ಹ್ಞೂ ಹ್ಞೂ
ಹಾಂ, ಅವಾಗೆಲ್ಲ ಹೇಳೋರು, ಫಸ್ಟ್ ಡೇ ಸ್ಕೂಲ್ ಮತ್ತೆ ಸ್ಟಾರ್ಟ್ ಆಗಿಂದ, ರೀಸ್ಟಾರ್ಟ್ ಆಗಿಂದ ಏನಿಲ್ಲ, ನೀವು ಕಲರ್ ಡ್ರೆಸ್ ಹಾಕೊಂಬರುವಂಗಿಲ್ಲ, ಸ್ಕೂಲ್ ಡ್ರೆಸ್ ಹಾಕೊಂಬರ್ಬೇಕಂತೇಳಿ ನಮಗೂ ಅವಾಗೂ ಹಂಗೆ ಇಂಟಿಮೇಷನ್ ಕೊಡ್ತಿದ್ರು.
ಹ್ಞೂ ಹ್ಞೂ. ಹಂಗಾರೆ ನೀವು ಯಾವಾಗ ಸ್ಕೂಲ್ ಡ್ರೆಸ್ ಹಾಕೋತಿದ್ರಿ, ಮತ್ತೆ ಕಲರ್ ಡ್ರೆಸ್ ಹಾಕೋತಿದ್ರಿ?
ಕಲರ್ ಡ್ರೆಸ್ ಹಾಕೊಂಡೇ ಇರ್ತಿರ್ಲಿಲ್ಲ ನಾವು ಆಲ್ಮೋಸ್ಟ್. ಕಲರ್ ಡ್ರೆಸ್ ಯಾವಾಗಪ್ಪ ಅಂತಂದ್ರೆ ಫೈನಲ್ ಎಕ್ಸಾಮ್ಸು ಅವೆಲ್ಲ ಸ್ಟಾರ್ಟ್ ಆಗೋಕ್ಕೂ ಮುಂಚೆ ಸರಸ್ವತಿ ಪೂಜೆ ಮಾಡ್ತೀವಲ್ಲ, ಅವಾಗ ಮಾಡ್ತಿದ್ರು, ಅವಾಗ ಹಾಕೋತಿದ್ವಿ.
ಹ್ಞೂ ಹ್ಞೂ ಹ್ಞೂ
ಅವಾಗ ಹಾಕೊಂಡನ ಅಷ್ಟೆ. ಆಮೇಲೆ ಈ ಏನರ ಹಿಂಗೆ ರಿಪಬ್ಲಿಕ್ ಡೇ, ಈ ಬೇರೆ ಬೇರೆ ಯಾವ್ದಾರ ಈ ಗಣೇಶನ ಇಡೋ ಹೊತ್ನ್ಯಾಗ, ಗಣಪನ ಹಬ್ಬ ಇತ್ತು ಹೊತ್ನ್ಯಾಗ ಅಷ್ಟೆ.
ಹ್ಞೂ ಹ್ಞೂ
ಒಂದು ಯಾವಾಗ ಈವ್ನಿಂಗ್ ಅದು ತರಕ್ಕೆ ಹೋದತ್ನ್ಯಾಗ, ಮಾರ್ನಿಂಗ್ ತರಕ್ಕೆ ಹೋಗಿರ್ತಿದ್ವಲ್ಲ, ಅವಾಗೆಲ್ಲ ಇಲ್ಲ.
ಹ್ಞೂ ಹ್ಞೂ
ಅವಾಗೂ ಕಲರ್ ಡ್ರೆಸ್ ಇದು ಏನು ಯೂನಿಫಾರ್ಮ್ ಇರ್ತಿತ್ತು ಮುಂಜಾನೆ.
ಹ್ಞೂ
ಸಂಜೆ ಮುಂದೆ ಮಾತ್ರ ಹೋಗಿ ಏನು ಬಿಟ್ಟು ಬರ್ತೀವಲ್ಲ, ಗಣೇಶನ ನಾವು ವಾಪಸ್ ಏನು ಬಿಟ್ಟು ಬರ್ತೀವಲ್ಲ, ಅವಾಗ ಕಲರ್ ಡ್ರೆಸ್.
ಹ್ಞೂ
ಅದನ್ನು ಹೋದ್ರೆ ಹೋಗ್ತಿದ್ವಿ, ಇಲ್ಲಾಂದ್ರೆ ಹೋಗ್ತಿರ್ಲಿಲ್ಲ.
ಹ್ಞೂ
ಅದನ್ನು ಗ್ಯಾರಂಟಿ ಇರಲಿಲ್ಲ ಹೋಗೋದು. ಮುಂಜಾನೆ ಹೋಗಿ ಬಂದೀವಲ್ಲ, ಮತ್ತೇನು ಹೋಗೋದು ಬಿಡು. ಸಂಜೆ ಚಟ್ನಿ ರೆಡಿ ಐತಿ, ಪಲ್ಯನೂ ರೆಡಿ ಆತ. ದೋಸೆ ಹಾಕು ನೀ ಬಡ ಬಡ ಹಾಕಿ ಮಾಳಿಗೆ ಮೇಲೆ ಇಟ್ಟು ಬಾ.
ಹ್ಞೂ
ರೀ 18 ವರ್ಷ ಆತನ 19 ವರ್ಷ ಆತ ಮಾಮ ತೀರ್ಕೊಂಡು? ಎಷ್ಟು 18 ವರ್ಷನ 19 ವರ್ಷ, ಎಷ್ಟು ವರ್ಷ ಆತ ಮಾಮ ತೀರ್ಕೊಂಡು? 18 ವರ್ಷ ಆತಲ್ಲ? 18 ವರ್ಷ ಆತು ಇವತ್ತಿಗೆ ನಿಮ್ಮ ಅಜ್ಜ ತೀರ್ಕೊಂಡು.
ಹ್ಞೂ. ಇವತ್ತ
ಇವತ್ತಿಗೆ.
ಮಮ್ಮಿ ಫಸ್ಟ್ ಮ್ಯಾಗ ಇಟ್ಟು ಬರ್ತೀವಿ ನಾವು.
ಹಾಂ ಹ್ಞೂ, ಅದನ್ನ ಇಟ್ಟು ಬಾ ಅಜ್ಜ.
ಹ್ಞೂ.
ಅಜ್ಜ ಬಂದು ತಿಂದು ಹೋಗಂತಂದು ಹೇಳು. ಒಂದು ಪ್ಲೇಟ್ ತಗೋ, ಪ್ಲೇಟ್ ತಗೋ, ಹಾಕಿ ಕೊಡ್ತೇನೆ.
ಸೆಕೆಂಡ್ ನಮ್ಮ ಈ ಪ್ಲೇಟ್ ನಡ್ತೈತಿ.
ಪಪ್ಪ ಏನು ಮಾಡತ್ತಾರ? ಗಮ್ ಐತಿ ಅದು ಇದ್ರದ್ದು, ಬಿಡ ಬಿಡ. ಅಲ್ಲೇ ಆ ಕಡೆ ಹೋಗ್ಬೇಡ, ಅದ ರ್ಯಾಟ್ ಪ್ಯಾಡ್ ಇಟ್ಟಿದ್ದು ಗಮ್ ಬಿದ್ದೈತಿ, ಎಲ್ಲ ಜಗ್ಗ್ಯಾಡಿ ಹೋಗೈತಿ ನೋಡೋದು. ನಾ ಇಟ್ಟಿದ್ದು ಒಂದು ಕಡೆ, ಅದು ಹೋಗಿದ್ದು ಒಂದು ಕಡೆ. ಅಪ್ಪ ಇಲ್ಲಿನೂ ಇಷ್ಟು ಚಾಲಾಕಿರ್ತಾವ. ಬಿಡ ಅದನ್ನ, ಇಡ ಕೈ ಬಿಡ.
ಏ ಕೆಡಿಸ್ಬಿಟ್ಟಿಲ್ಲ
ನಾನು ಸ್ವಲ್ಪ ಸಣ್ಣದನ್ನ ಹಾಕ್ಬೇಕಿತ್ತು. ಮಗು ಚಮಚ ತಗೊಂಡು ಚಟ್ನಿಗೆ.
ಹ್ಞೂ
ಚಟ್ನಿ ಚಲೋ ಆಗೈತಿ.
ಹ್ಞೂ
ನೀ ಮೊದ್ಲ ನೋಡ್ಬಿಟ್ಟೆನ್ ಟೇಸ್ಟ್?
ಹ್ಞೂ
ಹ್ಞೂ ತಗೋಡಿ, ಇಟ್ಟು ಬರು.
ಮಮ್ಮಿ, ನಾನು
ಹ್ಞೂ ಹೋಗ್ರಿ, ಇಟ್ಟು ಬರು. ಬರ್ರಿ ನೋಡೋಣ.
ಆಯ್ತಾ?
ಹಾಂ ಬರ್ರಿ,
ಯಾ.
ಹೆಂಗಾಗೈತಿ ಹೇಳ್ರಿ. ಮೊನ್ನೆ ಹೋಗಿದ್ದು ನೋಡಿ ಮನೆಗೆ, ಹೋದಾಗ ಒಂದು ತವಿ ತೊಗೊಂಬರಕ್ಕೆ ನೆನಪಾಗಲಿಲ್ಲ.
ಹ್ಮ್
ಚಲೋ ಆಗೈತಿ
ಹ್ಮ್ ಡೆಲಿಷಿಯಸ್.
ಚಟ್ನಿ. ಹೆಂಗಾಗೈತಿ?
ಸೂಪರ್. ரொம்ப நல்லா இருக்கிற.
ರೊಂಬ ನಲ್ಲ ಇರ್ಕರ.
ಹಾಟ್ ಬಾಕ್ಸ್ ಹಾಟ್ ಬಾಕ್ಸ್.
ಹಾಂ ಬೇಡ, ಪಟ ಪಟ ಪ್ಲೇಟ್ ತಗೋಬರ್ರಿ.
ನಾ ಒಂದು ಮಾಡ್ತೀನಿ.
ನೀ ಬೇಡ ಬಾಯಪ್ಪ.
ನಾ ಒಂದು ಮಾಡ್ತೀನಿ.
ನೋಡಿ ಇಲ್ಲಿ ಒಂದು ಸ್ವಲ್ಪ ಲಕ್ಷ ಹೋಗಿದ್ದಕ್ಕೆ ಒಂದು ಭಾಳ ಕೆಂಪಾಗತ್ತಿದೆ. ಬಾ ಪಟ ಪಟ ತಗೋ. ಮಾಡಿಕೊಟ್ಟಿದ್ದನ್ನು ತಿನ್ನೋದು ಅಟ ಮಾಡಿ ಈಗ ಸದ್ಯ. ಇನ್ನೂ ಸ್ವಲ್ಪ ದಿವ್ಸ ಕಲಿಬೇಕು ನೀವು, ಅಡುಗೆ ಕಲಿಬೇಕು. ಹೆಂಗಿರ್ತೈತಿ ಏನು, ಏನೇನು ಹಾಕಬೇಕು ಗೊತ್ತಲ್ಲಪ್ಪಿ. ಇಲ್ಲೇ ಇರಂಗಿಲ್ಲಲ್ಲ ನೀವು. ಒಬ್ಬೊಬ್ಬರ ಒಬ್ಬೊಬ್ಬರ ತಗೊಡ್ರಂತಡಿ, ಒಂದಿಷ್ಟು ಆಗಲಿ.
ಚಟ್ನಿ.
ಮದನ್ ಚಟ್ನಿ, ಏ ಮದನ್ ಚಟ್ನಿ ಆಲೂರಾಗಿಲ್ಲ, ಇಲ್ಲೇ ಮುಧೋಳದಾಗ ಅದಾರ.
ಮಟನ್ ಚಟ್ನಿ ಅಲ್ಲ, ಮಟನ್ ಚಟ್ನಿ.
ಹಾಂ ಮಲ್ಲೂನ್ ಚಟ್ನಿ
ಮಸ್ತ್ ಮಾಡ್ತಾರ ಅವ್ರು ಬಜ್ಜಿ.
ಚಲೋ ಮಾಡ್ತಾರ ಅವ್ರು. ಬೋಂಡ ಆತು, ಬಜ್ಜಿ ಆತು, ಚಟ್ನಿ ಆತು. ಆಲೂರು ಭಾಳ ಮಿಸ್ ಮಾಡ್ಕೊಳತ್ರೇನು?
ಹ್ಮ್. ಹೊಸ ಶರ್ಟ್.
ಗೆಲ್ಲ ಮತ ಶರ್ಟ್, ಹೊಸ ಶರ್ಟ್ ಹೋತು.
ಜನಪದಾಗ ತೊಳೆಯಂಗಿಲ್ಲ ಈಗ ಮಮ್ಮಿ.
ಮುಟ್ಟಂಗೆ ಇಲ್ಲ ನಾನು ಅದನ್ನ.
ಅಬ್ಬೆ.
ನಾ ಬೇಕಂತ ಮಾಡಿದಿಲ್ಲ. ನಾ ಬೇಕಂತ ಮಾಡಿದಿಲ್ಲ, ನಿಂಗೆ ಗೊತ್ತಿಲ್ಲ.
ಏನಾರ ಮಾಡ ಹೋಗೋದು ಇದು.
ನನಗೆ ಗೊತ್ತಿಲ್ಲ,
ಏ ಹೋಗುತ್ತೆ ನೋಡ.
ನಿಮ್ಮ ಬಟ್ಟೆಗಳಿಗೆ ನೀವೇ ಜವಾಬ್ದಾರರು ಈಗ.
ನಿನಗೆ ನಿನ್ನೆ ತೊಳ್ಕೊಡು.
ಹ್ಮ್ ಅಲ್ಲಿ ಇದ್ರಾಗ ಖರ್ಚು ಐತೆ ನೋಡ್ಕೊಂಡು.
ಖರ್ಚಿಪ್ ತುಂಬಿಸಪ್ಪ ಈಗ.
ಪೌಡರ್ ಹಚ್ಚಿಲ್ಲ.
ಎಲ್ಲಾರ ಕುಂದ್ರು, ಜಲ್ದಿ ಜಲ್ದಿ ಒಟ್ಟು ನಾಷ್ಟ ಮುಗಿಸ್. ಸ್ವಲ್ಪ ಅವಸರ ಮಾಡ್ರಿ, ನಾನೆಲ್ಲ ಒರೆಸ್ಕೊಂಡು ಜಳಕ ಮಾಡಿ ಪೂಜೆ ಮಾಡ್ತೀನಿ. ಮೊದಲು ನಿಮ್ಮ ಬುಕ್ಸ್ ತರ್ಬೇಕು. ಆತು, ಇನ್ನೊಂದು 4 ದಿನದ ಸ್ಕೂಲ್ ಸ್ಟಾರ್ಟ್. ನಿನ್ನ ನಾಷ್ಟ ತಗೋಲ.
ಆಮೇಲೆ ಈಗ ಬೇಡ ದೋಸ್ತ.
ಆಮೇಲೆ ಏನಿಲ್ಲ, ಈ ಪಟ ಪಟ ತಿಂದ್ರೆ ನನಗೆ ಜಲ್ದಿನ ಇದಾಗ್ರಿ, ಫ್ರೀ ಆಗ್ರಿ. ನಾ ಮತ್ತೆ ಮುಂದಿನ ಕೆಲಸ ಮಾಡ್ಬೇಕು. ಅವ್ರ ಸರಿಗೆ ಒಂದು ಸ್ವಲ್ಪ ಫೋನ್ ಹಚ್ಚಿ ಕೇಳ್ಕೊಳ್ಳೋಣ, ಎಷ್ಟೊತ್ತನ ತನಕ ಇರ್ತಾರ ಸ್ಕೂಲಿಗೆ ಅಂತೇಳಿ. ಇವತ್ತು ಬುಕ್ಸ್ ಎಲ್ಲ ಕೊಡಕ್ಕೆ ಸ್ಟಾರ್ಟ್ ಮಾಡ್ಯಾರ ಅಂದ್ರೆ ಎಲ್ಲರೂ ಬಂದು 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 ಜಲ್ದಿನ ತೊಗೊಂಡು ಹೋಗ್ತಾರೆ.
Wow! It is unstoppable to me.
ತೋರಿ, ಇನ್ನೊಂದು ಇನ್ನೊಂದು ತೋತಿಲ್ಲ, ಬಿಸಿ ಜಸ್ಟ್ ಹಾಕಿ
ನಿಮಗೆ ಖಾಲಿ ಆಗ್ತಲ್ಲ ಪಲ್ಯ.
ಹಂಗ ಅದ. ಆ ಪಲ್ಯ ಇದು ಬಟಾಟೆ ಜಾಸ್ತಿ ಹಾಕಿನಿ, ಅವರು ಬರೀ ಬಾಯ್ಲಿ ತಿಂದ್ರು ಇಬ್ರು ಅಣ್ಣ ತಂಗಿ.
ಸಾಕು ಸಾಕು. ಬಾಯಿಲೆ.
ಬರೀ ಬಾಯಿಲ ಬಟಾಟೆ ತಿಂದಾರ ಅವ್ರು ಬಾಯ್ಲ್ಡ್.
ಬಂದ ಬಂದ ತಿಂದಳ.
ಮುರ್ಲಿನ ಯಾರು ತಿಂದನ?
ಓಕೆ.
ಎಷ್ಟು ಅರ್ಧ? ಏ ಭಾಷೆ
ನೋಡಿ ಬಾಯ್ ಕೊಡಕ್ಕೆ ಬರೀ ನಾಕ ಬರ್ತಾ. ನೀನೇ ಆಡ್ತಿದ್ದೆ ಅಂತ ಮತ್ತೆ ಉಳಿತದೆ.
ಇರ್ಲಿ ಬಿಡ, ಮತ್ತೆ ಮಾಡಕ್ ಬರ್ತೈತಿ.
ಏ ಅಲ್ಲ, ನಾ ಕೇಳತ್ತೆ.
ನೀವು ತಿನ್ರಿ ಈಗ. ಅದು ಇಲ್ಲಿಗೊಂದು ಏನ್ರ ಮಾಡ್ತಾರ ಇಲ್ಲ ವ್ಯವಸ್ಥೆ?
ಇಲ್ಲ.
ಮತ್ ಅದ್ರದ್ದು ಎಷ್ಟರ ಗಟ್ಟಿ ಇರ್ಬೇಕು ನಾವು ಆಯುಷ್ಯ.
ಯಾವುದಕ್ಕೂ ಒಂದು ಆಯುಷ್ಯ ಅಂತ ಐತಲ್ಲ.
3-4 ದಿನದಿಂದ ನಾವು ಕಾಯಕಾಗತ್ತೀವಿ. ಭಾಳ ಗಟ್ಟಿ ಐತೆ ಅದು. ಮತ್ತೆ ಚಾಲಕ್ ಹೋಗಿ ನೋಡೋದು, ಹೋಗಿ ಇಟ್ಟಿದ್ದು ಟ್ರ್ಯಾಪ್ ಎಳ್ಕೊಂಡು ಹೋಗೈತಿ.
ಟ್ರ್ಯಾಪ್ ಅಂದ್ರ
ಅದು ಬ್ಲೂ ಟ್ರಿಪ್ ಬ್ಯಾಡ.
ನೀರ್ ಹಾಕಿ.
ಇನ್ನು ದೊಡ್ಡ ಬಲಿನ ತರ್ಬೇಕಲ್ಲ ಏನಿನ್ನ ಅವು ಡಬ್ಬಿಗತೆ ಬರ್ತಿದ್ವಲ್ಲ ಮೊದ್ಲಿನ ಹಳೆವು. ರೀ ಕ್ರಿಸ್ಪಿ ಆಗೈತೆ ಬರ್ರಿ,
ಏನು ಮಾತಾ?
ಕ್ರಿಸ್ಪ್ ಆಗೈತಿ ಬಾ. ಹಂಗಾಗೈತೆ ಚಟ್ನಿ. ಆ ಮಲ್ಲು ಮಾಮ ಮಾಡ್ತಾನಲ್ಲ ಚಟ್ನಿ ಬಜ್ಜಿ, ಹಂಗಾಗೈತಂತ ಚಟ್ನಿ.
ಹ್ಮ್ ಹ್ಮ್ ಹ್ಮ್
ಆ ಮಲ್ಲು ಅವ್ರು ಶಿವಪ್ಪನ, ಶಿವಪ್ಪನ ಅವ್ರ ಅಪ್ಪನ ಹೆಸರು.
ಹ್ಮ್ ಹ್ಮ್
ಬಜ್ಜಿ ಮಾಡ್ತಿದ್ರಲ್ಲ ಅವ್ರ ಅಜ್ಜ, ಅವ್ನ ಮಗ ಬಜ್ಜಿ ಸೆಂಟರ್ ಇಟ್ಟಾರ. ಮೊನ್ನೆ ಬಂದಾಗ ನೋಡಿದ್ರಲ್ಲ ನೀವು, ಬಜ್ಜಿ ತಿನ್ನಾಕತ್ತಿದ್ವಲ್ಲ ನಾವೆಲ್ಲ, ಅವ್ರ ಅಂಗಡಿ ಅಂತ ಅದು. ದೋತ್ರ ಉಟ್ಕೋತಿದ್ನಲ್ಲ ಗಿಡ್ಡಗ ಡುಮ್ಮಕ್ಕಿದ್ನಲ್ಲ ಅಜ್ಜ, ಶಿವಪ್ಪನ.
ಹ್ಮ್.
ಇದು ಕ್ರಿಸ್ಪ್ ಆಗೈತೆ ನೋಡಿ.
ಯಾಕಲ್ಲ?
ಅದ ತಗೋ ಮೆತ್ತಗ ಮತ್ತಂದು ಪಿಂಡ ಪೂಜೆ ಮಾಡೋದು ಈಗಲ್ಲ, ಅದು ಅವು ಸತ್ತ ದಿನ ನಾವು ಮಾಡಂಗಿಲ್ಲ. ಹಾಂ, ಇದು ಇರ್ತದಲ್ಲ, ಯಾವುದು ಪಿತೃಪಕ್ಷ ಅಂತ ಬರ್ತದಲ್ಲ, ಮಹಾಲಯ ಅಮಾವಾಸ್ಯೆ ಅಲ್ಲಿ ದಸರಾ ಟೈಮ್ನಾಗ. ಅವಾಗ ಒಂದ್ಸಲ ಹೋಗಿದ್ವಲ್ಲ, ಅವತ್ತಿನ ದಿವಸ ಪಪ್ಪ ಬೆಂಗ್ಳೂರಿಗೆ ಹೋಗಿದ್ರು, ಅವತ್ತು ಮಾಡಿದ್ವಿ ನೋಡಿ ಪೂಜೆ. ಅವತ್ತು ರಾತ್ರಿ ಭಾಳ ಲೇಟಾಗಿ ಬಸ್ ಸರಿಯಾಗಿ ಸಿಗ್ಲಿಲ್ಲ ನೋಡಿ. ಅದ ಪಿತೃಪಕ್ಷ ಟೈಮ್ನಾಗ ಪಿಂಡ ಮಾಡಿದ್ದು. ತಗೋ
ಏ ಲಿಪಿ ಗೊತ್ತೈತಿ ಅದು.
ಬರ್ರಿ, ನಾವು ನಾಷ್ಟ ಮಾಡೋಣ.
ಈ ಲಿಪಿ ಅಂದ್ರೆ ಏನು?
ಈಗ ವರ್ಡ್ ಚೇಂಜ್ ಮಾಡ್ಯಾರ ಯಾರು?
ಏ ಮಮ್ಮಿ, ಅದ ಎಲ್ಲತ್ತದ?
ಹಾಂ, ಗೊತ್ತಿಲ್ಲ. ಮಧ್ಯಾಹ್ನ ಜಲ್ದಿ ಬರ್ರಿ, ಮನೆಗೆ ಹೋಗ್ಬಿಡ್ತೀರನ?
ನೋಡುವ.
ಹ್ಞೂ.
ಬಾಯ್ ಬಾಯ್.